Hi friends, welcome back to Greeshma's YouTube channel. ಮನೇಲಿ ಒಂದು ಮಗು ಇರಲಿ, ಮುಖದ ಮೇಲೆ ನಗು ಇರಲಿ, ನಗ್ತಾ ಇರಿ ನಗಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ
ಮಿನಿ vlog ಇದು.
ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು ಆನ್ ಸ್ಕ್ರೀನಲ್ಲಿ ಒಬ್ಬರು ಬರ್ಡೇ, ಆಫ್ ಸ್ಕ್ರೀನಲ್ಲಿ ಒಬ್ಬರು ಬರ್ಡೇ. ಸೊ ಇವತ್ತು Vikki ಅಣ್ಣನ ಬರ್ಡೇ. Vikki ಅಣ್ಣನ ಬರ್ಡೇ ದಿನ ಏನೇನಾಯಿತು ಅಂತ ನೀವು ನೋಡಬೇಕಾ? ಹಾಗಾದರೆ ಈ ವ್ಲಾಗ್ನ ಪೂರ್ತಿ ನೋಡಿ. So off screen on screen ಎರಡೂ ಬರ್ಡೇ ಸೇರಿದ್ರೆ ಹೇಗಾಗುತ್ತೆ ಅಂತ ನೀವೇನಾದರೂ ನೋಡಬೇಕಂದ್ರೆ ಅದಕ್ಕೋಸ್ಕರನೂ ಈ ವ್ಲಾಗ್ನ ಪೂರ್ತಿ ನೋಡಿ. ಸೊ ಬನ್ನಿ ಈಗ ಹೋಗೋಣ. ಸೊ ಆ್ಯಕ್ಚುಲಿ ಇವತ್ತು ಏನು ಬೇಜಾರಂದರೆ, Vikki ಅಣ್ಣ ನಮಗೆ ಅರ್ಧ ದಿನದಿಂದ ಅಷ್ಟೇ ಸಿಕ್ಕಿದ್ರು. ಸೊ 6 ಗಂಟೆ ಆಯಿತು ಇವಾಗ ಅವ್ರು ನಮಗೆ ಸಿಗ್ಬೇಕು, ಈಗಿನ್ನ ಹೋಗಿ ಮಾತಾಡಿಸ್ಬೇಕು ನಾವು. ಸೊ ತುಂಬಾ ಟೈಮ್ ಕಮ್ಮಿ ಸಿಕ್ಕಿದೆ ಇವತ್ತು ಅವ್ರ ಬರ್ಡೇ ದಿನ. ಆ್ಯಕ್ಚುಲಿ ಏನೋ ಹೇಳಬೇಕಂದ್ರೆ, ಅವ್ರ ಬರ್ಡೇಗೋಸ್ಕರ ನಾನೊಂದು ಸ್ಪೆಷಲ್ ಗಿಫ್ಟ್ ತಂದಿದ್ದೀನಿ. ಸೊ ಆ ಗಿಫ್ಟ್ನು ಕೂಡ ಅವ್ರಿಗೆ ಕೊಡ್ತೀನಿ, ಅದನ್ನು ನೀವು ನೋಡಿ. ಮತ್ತು ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನನ್ನ ಹೆಚ್ಚಿನ ನೋಟಿಸ್ಗಳಿಗಾಗಿ ಅಲ್ಲೇ ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈ ವ್ಲಾಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರೀಲೇಬೇಡಿ. ಸೊ ಬನ್ನಿ ಈಗ ಹೋಗೋಣ.
3 2
ಬಿಸಿ ಇದೆ, ಬಿಸಿ ನೋಡಿ ನೋಡಿ ನೋಡಿ, ಬಿಸಿ ಇದೆ.
ನೋಡಿ
ಏನು
ನೋಡು,
ಒಳಗೆ ನೋಡ್ಬೇಕಪ್ಪ.
ನನಗ
ನೆನ್ನೆನ ತಗೊಬಂದಿದ್ವಿ ನಾವು.
ನನಗ್ ತಂದ್ರ ಯಾಕೆ?
ಹೆಂಗೆ
ಉಯ್
ಹೆಂಗೆ
ಉಯ್, ಕ್ಯೂಟ್ ಇದೆ.
ಹೆಂಗೆ
Thank you.
ಅಲ್ಲಿ ತಗೊಂಡ ತಕ್ಷಣನೇ ಅಮ್ಮ ಅಕ್ಕಂಗೊಂದಮ್ಮ ಅಂದ್ಲು. ಹ್ಞೂ ಸರಿ ಆಯಿತು.
ಓ, ಅದಕ್ಕೆ ನಾನು ಈಗ ನನಗೆ ಕೇಳಿದ್ದ ಅವಾಗ್ಲೇ ಬಂದ್ಬಿಟ್ಟು ನನ್ನ ಹತ್ರ ಕೇಳ್ತವಳೆ,
ಹಾಂ,
ಇಷ್ಟ ಆಯ್ತಾ?
ಅಕ್ಕ ಇಷ್ಟ ಆಯ್ತಾ ನಿಮ್ಗೆ? ಇಷ್ಟ ಆಯ್ತಾ? ಇಷ್ಟ ಆಯ್ತು, ಚೆನ್ನಾಗಿದೆ ಅಂದೆ.
ಪಾಕೆಟ್ ಒಳಗೆ ಬೇಕಂತ ಇದೆಯಲ್ವ ನೀನು, ದೊಡ್ಡ ದೊಡ್ಡದು ಇಟ್ಕೊಂಡು ಓಡಾಡ್ತಾ ಇದ್ರಲ್ಲ ಅಕ್ಕ ತಂಗಿ, ಹೆಂಗೈತೆ?
Thank ಚೆನ್ನಾಗಿದೆ.
ಚೇರ್ಸ್
ನಾನು ಆಕ್ಚುಲಿ ನೋಡ್ಬಿಟ್ಟು ತಗೊಳ್ಳೋಣ ಅನ್ಕೊಂಡೆ ಡಿಮಾರ್ಟ್ ಅಲ್ಲಿ. ಅವಳನ್ನ ಕೇಳ್ದೆ ರೇಟ್ ಎಷ್ಟು ಅಂತ.
ಚೇರ್ಸ್.
ಅಯ್ಯೋ,
ಏ ತೋರಿಸಿ ಇಬ್ರು. ಈ matching ಅಲ್ಲೋಡಲ್ಲಿ ರತ್ತು ನಿನ್ ಇದಕ್ಕೆ ಬಟ್ಟೆಗೆ ಇವತ್ತು
thank you.
ನಂದು ಇಲ್ಲಿ ಗೋಲ್ಡ್.
ಅಲ್ವಾ? ಸೂಪರ್. ಅವಳದು ಗ್ರೀನ್ ಕಲರ್ ಮ್ಯಾಚಿಂಗು, ನೀನು purple colour matching.
Light dark.
Wow super.
Thank you baby.
So yes guys, ಇವಾಗ Vikki ಅಣ್ಣ ಇಲ್ಲೇ ನಿಂತಿದ್ದಾರೆ. ಅವ್ರ ಬರ್ಡೇ. ನಾನು ಅವ್ರಿಗೆ ಈಗ ಹೋಗಿ ಇನ್ನೊಂದು ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ. ಸೊ ಬನ್ನಿ.
ಬದ್ಲು ಬದ್ಲು
Yes, thank you.
Happy birthday.
ಎಲ್ಲಿ ಗಿಫ್ಟು?
ಕಣ್ಮುಚ್ಚಿ. ನಾನು ತುಂಬ ಏನು ಸ್ಪೆಷಲ್ ತಂದಿಲ್ಲ. ಕಣ್ಮುಚ್ಚಿ.
Okay. Oh, thank you so much. ನಾನು ಸುಮ್ಮನೆ ಕೇಳಿದೆ.
Happy birthday.
ಇಲ್ಲ. ಹಾಂ,
Okay, thank you so much.
So actually ನಿಮ್ಗೆ ಏನೋ ಹೇಳ್ಬೇಕು ಇವತ್ತು, ನೀವು ಬಿಗ್ ಬಾಸ್ ಅಲ್ಲಿ ಅನ್ಕೊಂಡಿದ್ದೆ ನಿಮಗೆ ತುಂಬ ಆಟಿಟ್ಯೂಡ್ ಇರುತ್ತೆ, ನೀವು ಮಾತಾಡ್ಸಲ್ಲ ಅಂತ.
ಏನು?
ಹೌದು, ನಿಜವಾಗ್ಲೂ ಅನ್ಕೊಂಡಿದ್ದು ಹೌದು, ಸತ್ಯವಾಗ್ಲೂ ಸುಳ್ಳಲ್ಲ.
ಬಟ್ ಫಸ್ಟ್ ಡೇ ಬಂದಾಗಲೂ ಕೂಡ ನಾನು ಮಾತಾಡಿಸ್ಲಿಲ್ಲ ನಿಮ್ಮನ್ನ ಅಷ್ಟೊಂದು.
ಅವಳಿಗೆ ಭಯ ಆಗ್ತಿತ್ತಂತೆ.
ನಾನು ಮಾತಾಡಿಸ್ಲಿಲ್ಲ ನಿಮ್ಮನ್ನ, ಭಯ ಆಗ್ತಿತ್ತು. ಯಾಕೆ ಅಂದರೆ ನೀವು ಮಾತಾಡಿಸಿ, ನೀವು ಮಾತಾಡಿಸ್ಲಿಲ್ಲ ಅಂದರೆ ನಂಗೆ ಶೇಮ್ ಆಗ್ಬಿಡುತ್ತೆ ಅಂತ. So wish you many more happy returns of the day.
Thank you so much. It's a sweet gesture.
ನೂರಾರು ಕಾಲ ಚೆನ್ನಾಗಿರಲಿ.
Great. Sweet ತಿನ್ನೋಣ ಇಬ್ರು.
ಹಾಂ, 100 ಕಾಲ ಚೆನ್ನಾಗಿಟ್ಟಿರ್ಲಿ ದೇವ್ರು ನಿಮ್ಮನ್ನ.
Thank you.
But
but ಏನು ನಮಗೆ ಖುಷಿಯಾಗಿದೆ ಅಂದರೆ ಇಷ್ಟು ಸಿಂಪಲ್ ಅಂತ ದೇವ್ರಣೆ ಗೊತ್ತಿರಲಿಲ್ಲ.
ಹೌದು,
ಯಾಕೆ ಅಂತ ಇನ್ನೂ ಒಂದು ಹೇಳ್ಬಿಡ್ತೀನಿ. ನಾವು ಎಷ್ಟು ಸರಿ ಕ್ಯಾಮ್ರಾದಾದ್ರೆ ಹಾಯ್ ಫ್ರೆಂಡ್ಸ್ ಅಂತ ಎಷ್ಟು ಚೆನ್ನಾಗಿ, ಅಂದರೆ ಇರಿಟೇಟ್ ಆಗದೆ ಎಷ್ಟು ಖುಷಿಯಾಗಿ.
ಹಾಯ್ ಫ್ರೆಂಡ್ಸ್ ಅಂತೀರಾ, ಇರಿಟೇಟ್ ಆಗಿ
ಹಾಂ
Thank you.
ನಿಮಗೆ thanks ಅಷ್ಟೇ.
ಹಾಂ,
Happy birthday.
Thank you.
ನಾವು ಕೇಕ್ ತರಲಿಲ್ಲ, ಯಾಕೆಂದರೆ ಎಲ್ಲರೂ ಕಟ್ ಮಾಡಿಸ್ತಾರಲ್ಲ ಅಂತ. ಸೊ ಇವತ್ತು
ನಾವು ಸ್ಪೆಷಲ್ ಆಗಿ
Cake ಬೇಡ. Thank you. ಖುಷಿ ಖುಷಿಯಾಗಿರೋ.
Thank you.
ನೀನು ಸೀರಿಯಲ್ ಮುಖಾಂತರ ದೊಡ್ಡೋಳಾಗಬೇಕು. ಒಂದು 4-5 ವರ್ಷ ಬರಲಿ, ನಮ್ಮ ಹೀರೋಯಿನ್ ಒಂದು ಸ್ವಲ್ಪ ಎತ್ತರ ಆಗಲಿ.
ಅಲ್ವಾ ಮೇಡಮ್? ಬನ್ನಿ ಮೇಡಮ್, ಬನ್ನಿ ಮೇಡಮ್, ಬನ್ನಿ ಬನ್ನಿ ಅಕ್ಕಂಗೊಂದು.
So ನಾನು ಯಾವಾಗಲೂ ಹಿಂಗೆ ನಿಮಗೆ
ಹ್ಞೂ
ಏಯ್, ಎಲ್ಲಿ ನನ್ನ ಗಿಫ್ಟು?
ಹಾಂ
ಹೇಳಿದ್ನಲ್ಲ ಅವಾಗ್ಲೇ.
ಹಾಂ, ಹೌದು.
ಅವಳೇ ಗಿಫ್ಟ್ ಅಂತೆ.
ಅಯ್ಯೋ,
ಏಯ್ ಎತ್ಕೊಳ್ಳೋ, ನಮ್ಮ ಮನೆ ವಾಸ್ಗೆ ಇದಕ್ಕೆ ತಗೊಂಡೋಗಿ, ಶೋಕೇಸಿಗೆ ತಗೊಂಡೋಗಿಡೋಣ.
ಅಲ್ವಾ ಮತ್ತೆ?
ಶೋಕೇಸಿಗೆ ತಗೊಂಡೋಗಿ ಇಡ್ರಿ ಅತ್ಲಾಗೆ.
ಹಾ, ತಗೊಂಡೋಗಿಡಿ.
ಹಾಂ,
ಶೂಟಿಂಗ್ ಡೇಟ್ಸ್ ಬೇಕು ಅಂದ್ರೆ double payment.
Happy birthday.
Thank you. ಎಲ್ಲಿ ಮೇಘಕ್ಕ?
ಖುಷಿಯಾಗಿರಿ ಯಾವಾಗ್ಲೂ.
ಎಲ್ಲಿ ಮೇಘ ಅವರು?
ಇದು
ಈಗ ಅಕ್ಕ ಕೊಟ್ಟು ತಿಂತಾಳ, ಭದ್ರ ಕೊಟ್ಟು ತಿಂತಾಳ ಅಂತ.
ಇಬ್ರದು ತಿಂತೀನಿ.
ಹಾಂ,
ಎಲ್ಲ ತಿನ್ನ, ಅದಕ್ಕೆ ಯಾಕೆ ಹೊಟ್ಟೆ ಕಿಚ್ಚಲ್ಲಿ ತಿಂತಿದ್ಯಾ?
ಅಯ್ಯೋ,
ಸ್ಕೂಲ್ಗೆ ಹೋಗಿದ್ದಾಳೆ.
ಡಯಟು.
ಏನಿಲ್ಲ, ಸ್ವೀಟ್ ತಿನ್ನಲ್ಲ ನಾರ್ಮಲ್.
ಹಂಗಾರೆ ಫುಲ್ ತಿನ್ನು.
ಅವಳಿಗೆ ಇಷ್ಟ ಆ್ಯಕ್ಚುಲಿ ಆ ಸ್ವೀಟು ತಾನೇ.
ಸರಿ ಬನ್ನಿ ಹೋಗೋಣ.
ನಾನು ನಿಮ್ಗೆ ಯಾವಾಗಲೂ
Muddu Sose ಹೀರೋಯಿನ್ನು ನಮ್ಗೆ ಒಳ್ಳೆ ಗಿಫ್ಟ್ ಕೊಟ್ಟಿದ್ದಾರೆ. ಅವಳೇ ಗಿಫ್ಟ್ ಅಂತೆ.
ಹಾಂ, ಅಯ್ಯೋ ನೋ,
ಇವತ್ತು ಸಂಜೆ ಎತ್ಕೊಂಡು ಹೋಗ್ತಾ ಇದ್ದೀನಿ.
ಸೊ
Thank you.
ನಾನು ಯಾವಾಗಲೂ ನಿಮ್ಗೆ ಹಿಂಗೆ ಕ್ವಾಟ್ಲೆ ಕೊಟ್ಕೊಂಡಿರ್ತೀನಿ. ನೀವು ಯಾವಾಗಲೂ
ನೀವು ಸಹಿಸ್ಕೊಂಡಿರ್ಬೇಕು.
ನಿನ್ನ ಹಣೆ ಬರ ಏನೂ ಮಾಡೋಕ್ಕಾಗಲ್ಲ, ನನ್ನನ್ನು ಮಾತಾಡ್ತಿದ್ಯಾ?
ನೀನಲ್ಲ ಕ್ವಾಟ್ಲೆ ಕೊಡೋದು, ಅವರು ಕೊಡ್ತಾರೆ ನಿಂಗಿರು.
Thank you so much ಅಮ್ಮ. ಆಶೀರ್ವಾದ ಮಾಡಿ.
ಒಳ್ಳೇದಾಗ್ಲಿ.
Thank you, thank you, thank you so much. Thank you so much, thank you so much,
ನಾನು ಹಿಂಗೆ ತೆಜ್ಜಿಯಾಗಿ ಬರ್ತೀನಿ ಅಷ್ಟೊತ್ತಿಗೆ. ಕರೆಕ್ಟ್ ಅಮ್ಮ.
thank you so much. ತೊಗೊಳ್ಳಿ ಸ್ವೀಟ್ ತಿನ್ನಿ.
ಅಲ್ಲ, ಈಗ ನಮ್ಮ ಹತ್ರ ಗಿಫ್ಟು ಇದು ಎಲ್ಲ ಆಗೋಯ್ತು, ನಿಮ್ಮಿಂದ ಎಲ್ಲಿ ಪಾರ್ಟಿ?
ಹಾಂ ಹೌದು, ಎಲ್ಲಿ ಪಾರ್ಟಿ?
ಏನು ಪಾರ್ಟಿ ಬೇಕು ಕೇಳಿ. ಪಾರ್ಟಿಗೆ ಪೆಂಡಿಂಗ್ ನಿಲ್ಸೋರು ಶೂಟಿಂಗ್ ಅವರು.
ಬೇಡ.
ಅಲ್ಲೊಂದ್ ಕಡೆ ಶೂಟಿಂಗ್ ಮಾಡ್ಕೊಂಡು ಇಲ್ಲೊಂದ್ ಕಡೆ ಶೂಟಿಂಗ್. ನಾನೇನೋ ಆಕ್ಚುಲಿ ಜಾಸ್ತಿನೇ ಪ್ಲಾನ್ ಮಾಡಿದ್ದೆ, ಎಲ್ಲರನ್ನೂ ಒಂದೇ ಕಡೆ ಸೇರ್ಸೋಣ, ವೆಜ್ಜು ನಾನ್ ವೆಜ್ಜು, ಮತ್ತೆ ನೈಟಿಗೆ ಯಾರ್ಯಾರ್ದೇ ಇಲ್ಲ ಏನೇನು ಬೇಕು ಅದಕ್ಕೆಲ್ಲ ವ್ಯವಸ್ಥೆ ಮಾಡೋಣ ಅಂತ.
ಹಾಂ, ಹ್ಞೂ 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 ಹ್ಞೂ.
ಎಲ್ಲಿ ನನ್ನನ್ನೇ ಆ ಕಡೆಗೆ ಹಾಕಿದ್ರು, ಮತ್ತೆ ಈ ಕಡೆ ಹಾಕಿದ್ರು.
ವರುಣ ನಿಮ್ಮನ್ನ ಚೆನ್ನಾಗಿ ಕರ್ಸ್ಕೊಂಡಿದ್ದಾನೆ ನಡೀರಿ.
ದೀಪು ಶಾಪ ಅದೆಲ್ಲ.
ನೋಡಿ, ಇವನೇ ದೀಪು,
ನಾನಂತೂ ಶಾಪ ಹಾಕಲ್ಲ.
ದೀಪುನೇ
ಇವಂದೇ ಶಾಪ,
ಮಳೆ ನಿಂತ್ರೆ ಶೂಟಿಂಗ್ ಮಾಡಿಸ್ತೀವಿ, ಶಾಪ ಹಾಕಲ್ಲ,
ಕರೆಕ್ಟ್, ದೀಪುನೇ.
ಇವಂದೇ ಶಾಪ.
ಕಳಿಸ್ಕೊಡ್ತೀವಿ. ಮಳೆ ನಿಲ್ತಿಲ್ಲ.
ಸೊ ಹಾಗಾಗಿ ನನ್ನ ಪ್ರೀತಿ ಪಾತ್ರರಿಗೆ ಸಿಗಕ್ಕಾಗಿಲ್ಲ.
ಹ್ಮ್ ಹ್ಮ್ ಹೌದು ಅಲ್ಲ, ಯಾರಿದ್ದಾರೆ ನಿನ್ ಪ್ರೀತಿ
ಅಂಡ್ ಇಲ್ಲಿ ನಮ್ಮ ಸೀರಿಯಲ್ ಸೆಟ್ ಅವ್ರಿಗೆ ಪಾಪ
ಟೈಮ್ ಆಗ್ತದೆ.
ಪಾತ್ರರು?
ಬಂದು.
ಅಮ್ಮ ಅದು ಇಲ್ಲ, ಸಿಕ್ಕಾಪಟ್ಟೆ ನಮಗೂ ಮೆಸೇಜ್ಗಳು ಬರ್ತಾ ಇದೆ.
ಅಮ್ಮ 150 ಜನ 200 ಜನ ಕಾಯ್ಕೊಂಡಿದ್ದಾರೆ ಮನೆ ಹತ್ರ ಪಾಪ ಬೆಳಗ್ಗೆಯಿಂದ, ಯಾರಿಗೂ ಸಿಗಕ್ಕಾಗಿಲ್ಲ.
ನಾನೇ ನಿಮ್ದು ಇವತ್ತು ಹಾಕಿದ್ದಕ್ಕೆ 390 ಬಂದಿದ್ದಾರೆ ಆಗ್ಲೇ. ನಾನು ಇದಕ್ಕೆ
ಸೊ ಯಾರಿಗೂ.
ಸೊ ಎಸ್ Vikki ಅಣ್ಣ,
ಹಾಕೊಂಡ್ರೆ
Thank you so much, thank you so much.
ಅವಳು ಶಾರ್ಟ್ಗೆ ಹೊರಟ್ಲು.
ಇರ್ಬೇಕು ನೀವು.
Definitely so sweet of you, so sweet gesture.
Love you so much ಅಣ್ಣ.
Love you too. ಹಿಂಗೆ ಇರೋಣ.
ಯಾ, ಸೊ ಈಗ ಶಾರ್ಟ್ ಕರೀತಾ ಇದ್ದಾರೆ,
ನಾ
ಇಲ್ಲಿ ನೋಡಿ, ಇಲ್ಲಿ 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 ಕಾಯ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ.
ಹೋಗಿ ಬನ್ನಿ, ನಮ್ಮನ್ನ ಶಾಟಿಗೆ ಕರೆದಿಲ್ಲ, ಕಾಯ್ತಾ ಇದೀವಿ ಮನೆ ಕಳಿಸ್ತಾರೆ ಅಂತ.
ಯಮದೂತ.
ಈಗ ನಿಮ್ಮ ಮಮ್ಮಿಗೂ ತಿನ್ಸೋಣ.
ಇವರು ಕೆಳಗಿಂದ ಮೇಲಕ್ಕೆ ಬಂದಿದ್ದಾರೆ, ಕರ್ಕೊಂಡು ಹೋಗ್ಬೇಕು ಇವಾಗ.
Cameraman,
Thank you so much.
thank you so much.
ಹೇಳಿ ಕಂದ.
ಈಗ
ಇವ್ರ ಹತ್ರ ಕೊಟ್ಕೊಳ್ತಿದಾರ.
ಯಾರ ಹತ್ರ ಯಾರು ಕೊಟ್ಟಿಲ್ಲ ನನಗೆ.
ಇದೇ ತಿನ್ಸು sir.
Happy happy happiest birthday.
Thank you, thank you.
ದೇವ್ರು ಚೆನ್ನಾಗಿಟ್ಟಿರ್ಲಿ, ಒಳ್ಳೇದಾಗ್ಲಿ, ದೊಡ್ಡ ಹೀರೋ ಆಗಲಿ,
ಈಗ Babygreeshma ಅವ್ರ ತಂದೆಗೆ ತಿನ್ಸೋಣ.
ಶಾರ್ಟ್ ಹೋಗ್ತಿದೀವಿ ಅಮ್ಮ.
Thank you sir, thank you so much.
ತುಂಬಾ ದೊಡ್ಡ ಹೀರೋ ಆಗಬೇಕು.
Happy birthday sir. Thank you sir.
ಆಮೇಲೆ ನಮ್ಮನ್ನು ಮರೆಯೋ ಆಗಿಲ್ಲ.
ನಾನು ನಿಮಗೆಲ್ಲ ಕಾಟ ಕೊಡೋದು ಹೆಂಗೆ ನಿಲ್ಲಿಸ್ತೀವಿ ಈಗ ಮಗಂಗೆ.
ತಗೊಳ್ಳಿ, ನಾನು ತಿನ್ನಿಸ್ಬಿಡ್ತೀನಿ ಒಂದು. ನಾನು ತಿನ್ಸಕ್ಕಾಗುತ್ತೆ
Thank you.
Happy birthday ಅಣ್ಣ.
ಏ ನಂಗೆ ಸ್ವೀಟ್ ತಿನ್ನಿಸ್ತಿದ್ದೇನು ಅವರು ಕೇಳಲ್ಲ.
ಸ್ವಲ್ಪ
ಅಲ್ಲೊಂದು ನಿಮ್ಮ ಮುಖ ಉಲ್ಟ್ ಸ್ಟ್ರೈಟ್ ಇಟ್ಕೊಳ್ಳಿ ಫೋನ್ನ.
ಅದರಲ್ಲೂ
ಹಾಂ ಹಾಂ,
ನೋಡು,
thank you.
ಅಣ್ಣ ಸ್ವಲ್ಪ ಸೈಡು
ನಿಮಗೆ ಖುಷಿ ಖುಷಿಯಾಗಿ ಬ್ಯುಸಿ ಆಗಿರಿ.
ಏನ್ ಮಾಡ್ಬೇಕು ಇನ್ನೊಂದು.
ಒಂದೇ ಒಂದಾಗಡೆ ಸ್ವಲ್ಪ ಸ್ಟೇಟಸ್ಗೆ ಹಾಕಮ್ಮ ನಮ್ಮದು.
ಪಾಪ ಸ್ಟೇಟಸ್ ಹಾಕ.
ನೋಡಿ ಹೆಂಗೆ ಅಂತ.
ಬಾ ಸರಿ ಸರಿ, ಬಾ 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 ಬಾ.
ನಾವಂಗಲ್ಲ, ನಾವು ಎಷ್ಟು ವೆಯ್ಟ್ ಮಾಡ್ತಾ ಇರ್ತೀವಿ.
Thank you so much.
ಒಂದು ಫೋಟೋ, ಒಂದು ಫೋಟೋ, ಒಂದು
ಇರಿ ಇರಿ, ನಿಂತ್ಕೊಳ್ರಿ ಹಂಗೆ. ಎಷ್ಟು ಚಂದ ಫೋಟೋ ತೆಗೆದಿದ್ದೀರ ಅಂದ್ರೆ ಚೆನ್ನಾಗಿ ಫೋನ್.
ಫುಲ್ ಟ್ರೆಂಡಿಂಗ್ ಇದೀಗ.
ಅಲ್ವಾ?
ಬೇರೆ ಸೀರಿಯಲ್ ಅವರೆಲ್ಲ ಫೋನ್ ಮಾಡ್ತಾವ್ರೆ, ಏನೋ ಮಾಡ್ತಿದ್ಯಾ ನೀನಲ್ಲಿ ಅಂತ.
ಹೌದಾ?
ಬನ್ನಿ ದೀಪಣ್ಣ,
ಬಂದಿಲ್ಲ ಅಂತ ತೋರ್ಸು, ಅಲ್ಲಿ ತೋರ್ಸು.
ಬನ್ನಿ.
ಶಾರ್ಟ್ ರೆಡಿ ಇದೆ, ಬನ್ನಿ.
ಶಾರ್ಟ್ ರೆಡಿ ಇದೆ, ಬನ್ನಿ, ಟೈಮ್ ಆಯ್ತು.
ನಮಗೆ ಟೈಮ್.